Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನಾದಂಥ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರವಾಗಲಿ ಸ್ವಾಮಿ. ಈ ದಿವಸವು ಸಮಯವೂ ಕೂಡ ನಿಮ್ಮಿಂದ ನೇಮಕವಾದಂಥ ದಿವಸ ಸಮಯವಾಗಿದೆ. ಅದಕ್ಕಾಗಿ ನಿಮಗೆ ಸ್ತೋತ್ರಗಳನ್ನು ಸಲ್ಲಿಸುವನಾಗಿದ್ದೇನೆ. ಈ ದಿವಸದ ಸಂದೇಶದ ಭಾಗವನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರರು ಕೂಡ ಚೆನ್ನಾಗಿ ಕೇಳಿ ಅರ್ಥ ಮಾಡಿಕೊಂಡು ನಿಮ್ಮ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸಿ, ಅವರವರ ಮಕ್ಕಳನ್ನು ಕೂಡ ಅದೇ ಮಾರ್ಗದಲ್ಲಿ ನಡೆಸಿ, ಇತರರಿಗೂ ಸಾಕ್ಷಿಗಳಾಗಿ ಜೀವಿಸುವಂತೆ ಅವರೆಲ್ಲವರನ್ನು ಆಶೀರ್ವದಿಸಿರಿ. ನಿಮ್ಮ ಪ್ರೀತಿ ಸಹಾಯ ಇಲ್ಲದೆ ಏನೂ ಆಗಲು ಸಾಧ್ಯವಿಲ್ಲ. ನಿಮ್ಮ ಪ್ರೀತಿಗಾಗಿ ನಿಮಗೆ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯೇ, ಆಮೇನ್. ಇದನ್ನು ಕೇಳುತ್ತಿರುವಂಥ ನನ್ನ ಸಹೋದರ ಸಹೋದರಿ, ನಿಮಗೂ ಕೂಡ ನನ್ನ ತುಂಬ ಹೃದಯದ ನಮಸ್ಕಾರಗಳು. ದೇವರು ನಿಮ್ಮೆಲ್ಲರನ್ನು ಹೇರಳವಾಗಿ ಆಶೀರ್ವದಿಸಲಿ, ನಿಮ್ಮ ಮಕ್ಕಳನ್ನು ಕೂಡ ಆಶೀರ್ವದಿಸಲಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇವತ್ತಿನ ವಚನ, ಇವತ್ತಿನ ಸಂದೇಶ ಭಾಗ ಯಾವುದಪ್ಪ ಅಂದರೆ, 10 ಆಜ್ಞೆಗಳಲ್ಲಿ 2ನೇ ಆಜ್ಞೆ ಭಾಗ 4. 10 ಆಜ್ಞೆಗಳಲ್ಲಿ 2ನೇ ಆಜ್ಞೆ ಭಾಗ 4 ಅಂದರೆ ವಿಗ್ರಹಕ್ಕೆ ಅರ್ಪಿಸಿದ ನೈವೇದ್ಯ ಸ್ವೀಕರಿಸಬಾರದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಲ್ಲೆಲೂಯ. ಆದರೆ ಇವತ್ತು ಅನೇಕರು ಹೇಳ್ತಾ ಇದ್ದಾರೆ, ಅದನ್ನು ತಿನ್ನಬಹುದು, ಏನೂ ತೊಂದರೆ ಇಲ್ಲ ಎಂಬುದಾಗಿ. ಆದರೆ ಇದರ ಬಗ್ಗೆ ಬಹಳ ಚೆನ್ನಾಗಿ ನಾವು ಅರ್ಥ ಮಾಡಿಕೊಳ್ಳಬೇಕಾಗಿದೆ. ಆದ್ದರಿಂದ ಈ ಸಂದೇಶವನ್ನು ಬಹಳ ಚೆನ್ನಾಗಿ ಕೇಳಿ ಅರ್ಥ ಮಾಡಿಕೊಂಡು ಮುಂದೆ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸಬೇಕು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಲ್ಲೆಲೂಯ. ಹಾಗೆ ವಚನದ ಕಡೆಗೆ ಹೋಗೋಣ. ಪ್ರಕಟಣೆ 2ನೇ ಅಧ್ಯಾಯ 14ರಿಂದ 23ರವರೆಗೆ ಮೊದಲನೆಯದಾಗಿ ನೋಡಿಕೊಳ್ಳೋಣ. ಪ್ರಕಟಣೆ ಗ್ರಂಥ 2ನೇ ಅಧ್ಯಾಯ 14ರಿಂದ ಒಂದೊಂದೇ ವಚನಗಳನ್ನು ಓದಿಕೊಳ್ಳೋಣ. ಆದರೂ ಕೆಲವು ವಿಷಯಗಳಲ್ಲಿ ನಿಮ್ಮ ಮೇಲೆ ತಪ್ಪು ಹೊರಿಸಬೇಕಾಗುತ್ತದೆ. ವಿಗ್ರಹಕ್ಕೆ ನೈವೇದ್ಯ ಮಾಡಿದ ಪದಾರ್ಥಗಳನ್ನು ತಿನ್ನುವುದರಲ್ಲಿಯೂ ಜಾರತ್ವ ಮಾಡುವುದರಲ್ಲಿಯೂ ಇಸ್ರಾಯೇಲರು ಮುಗ್ಗರಿಸಿ ಬೀಳಬೇಕೆಂದು ಬಿಳಾಮನು ಬಾಲಾಕನಿಗೆ ಹೇಳಿದ ದುರ್ಬೋಧನೆಯನ್ನು ಅವಲಂಬಿಸಿರುವವರು ನಿನ್ನಲ್ಲಿ ಇದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಯೋಹಾನನಿಗೆ ಯೇಸುಸ್ವಾಮಿ ಹೇಳ್ತಾ ಇದ್ದಾರೆ, ಎಷ್ಟೇ ಇದ್ದರೂ ಕೂಡ ನಿನ್ನ ಮೇಲೆ ಒಂದು ತಪ್ಪು ಹೊರಿಸಬೇಕಾಗ್ತದೆ. ವಿಗ್ರಹಕ್ಕೆ ಮಾಡಿದಂಥ ನೈವೇದ್ಯವನ್ನು ತಿನ್ಬೋದು, ಜಾರತ್ವ ಮಾಡ್ಬೋದು, ಆ ಕಾರ್ಯಗಳನ್ನೆಲ್ಲ ಮಾಡ್ಬೋದು ಅಂತೇಳಿ ಆ ಬಿಳಾಮನು ಅಂತ ಹೇಳುವಂಥ ಮನುಷ್ಯನ ಮೂಲಕ ಸೈತಾನನು ಬಾಳಕನ ಮುಖಾಂತರ ದುರ್ಬೋಧನೆಯನ್ನು ಮಾಡಿ ಜನರನ್ನು ಕೆಡಿಸ್ತಾ ಇದ್ದಾರೆ, ಅಂಥವರು ನಿನ್ನೊಳಗಿದ್ದಾರೆ ಎಂಬುದಾಗಿ ಅರ್ಥ ಮಾಡಿಕೊಳ್ಳಿ ನನ್ನ ಸಹೋದರ ಸಹೋದರಿಯರೇ. ಇವತ್ತು ಕೂಡ ಅನೇಕರು ಏನು ಮಾಡ್ತಾ ಇದ್ದಾರೆ, ಪೌಲನ ಒಂದು ಬೋಧನೆಯನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳದೆ ಅದನ್ನು ತಿನ್ಬೋದು, ಮಾಡ್ಬೋದು, ಏನು ತೊಂದರೆ ಇಲ್ಲ ಅಂತೇಳಿ ಅನೇಕ ಸೇವಕರುಗಳು ಅಂತ ಹೇಳೋರು ಇವತ್ತು ಜನಗಳನ್ನು ವಂಚರಿಸ್ತಾ ಇದ್ದಾರೆ, ದೇವರ ಬಳಿಗೆ ಬಂದವರನ್ನು. ಆದುದರಿಂದ ಅಂಥವರು ಇವತ್ತು ನಮ್ಮ ಮಧ್ಯದಲ್ಲಿದ್ದಾರೆ. ಅದೇ ನಾವು ಬಹಳ ಅದನ್ನು ಅರ್ಥ ಮಾಡಿಕೊಳ್ಳಬೇಕಾಗಿದೆ. ಆಗ ಈ ವಾಚನದ ಅರ್ಥದಲ್ಲಿ ಕೂಡ ಏನು ನಮಗೆ ದೇವರು ತಿಳಿಸ್ತಾ ಇದ್ದಾರೆ ಯೋಹಾನನ ಮುಖಾಂತರ, ಈ ನೈವೇದ್ಯವನ್ನು ತಿನ್ನಬಾರದು ಎಂಬುದಾಗಿ. ನೋಡಿ, ವಿಮೋಚನಕಾಂಡ 20ನೇ ಅಧ್ಯಾಯ 4ರಿಂದ 6ರವರೆಗೆ ಓದುವಾಗ ಯಾವುದೇ ವಿಗ್ರಹಗಳನ್ನ ಮಾಡಿಕೊಳ್ಬೇಡ, ಪೂಜಿಸಬೇಡ, ಅಡ್ಡ ಬೀಳಲು ಬಾರದು ಅಂತ ಹೇಳಿದ್ದಾರೆ ಮೋಶೆಯ ಮುಖಾಂತರ ಇಸ್ರಾಯೇಲರಿಗೆ. ಇದು ನಮ್ಮ ಜೀವಿತಕ್ಕೆ ಇವತ್ತು. ಹಾಗೆ ಯಾವುದೇ ವಿಗ್ರಹಗಳನ್ನು ಮಾಡಿಕೊಂಡು ಬೇಡ, ಆರಾಧಿಸಬೇಡ, ಅಡ್ಡ ಬೀಳರೂ ಬೇಡ ಅಂತ ಹೇಳುವಾಗ ಅದಕ್ಕೆ ಮಾಡಿದಂಥ ನೈವೇದ್ಯವನ್ನು ತಿನ್ಬಹುದಾ? ವಿಗ್ರಹ ಆರಾಧನೆ ಮಾಡಬಾರ್ದಂತೆ, ಅದಕ್ಕೆ ಹೋಗಬಾರ್ದು ದೇವರು ಹೇಳಿದ್ದಾರೆ. ಹಾಗಾದರೆ ಅದಕ್ಕೆ ಮಾಡಿದಂಥ ಪೂಜೆ, ಪುರಸ್ಕಾರ, ಪ್ರಸಾದ, ನೈವೇದ್ಯವನ್ನು ತಿನ್ನಬಹುದಾ? ಅದೇ ವಚನವನ್ನು ಇಲ್ಲಿ ಯೇಸು ಸ್ವಾಮಿ ಯೋಹಾನನ ಮುಖಾಂತರ ತಿಳಿಸಿದ್ದಾರೆ. ಆಗ ಇವತ್ತು ಅನೇಕ ಸೇವಕರುಗಳು ಏನು ಮಾಡ್ತಾ ಇದ್ದಾರೆ, ಇವತ್ತು ತಿನ್ಬೋದು ತಿನ್ಬೋದು, ತೊಂದರೆ ಇಲ್ಲ, ತೊಂದರೆ ಇಲ್ಲ, ತೊಂದರೆ ಇಲ್ಲ ಅಂತೇಳಿ ಜನಗಳನ್ನು ಹಾದಿ ತಪ್ಪಿಸ್ತಾ ಇದ್ದಾರೆ. ಸೈತಾನನ ಅವರ ಮುಖಾಂತರ ನರಕಕ್ಕೆ ತಕೊಂಡು ಹೋಗ್ತಾ ಇದ್ದಾರೆ. ಈ ಬಿಲಾಮನು ಬಾಲಾಕನ ಮುಖಾಂತರ ಯಾವ ರೀತಿ ಇವತ್ತು ಸಹಿತ ಇಸ್ರೇಲರನ್ನು ನರಕಕ್ಕೆ ತಗೊಂಡು ಹೋಗ್ತಾ ಇದ್ದಾನೋ ಅದೇ ರೀತಿ ಇವತ್ತು ಅನೇಕ ಸೇವಕರುಗಳ ಮುಖಾಂತರ ಸೈತಾನನು ಏನು ಮಾಡ್ತಾ ಇದ್ದಾನೆ, ಇವರನ್ನು ನರಕಕ್ಕೆ ತಗೊಂಡು ಹೋಗ್ತಾ ಇದ್ದಾನೆ. ಆದರೆ ಪೌಲನೊಂದು ಕಡೆ ಹೇಳಿದ್ದಾನೆ, ಅದನ್ನು ಹಿಂದೆ ನೋಡಿಕೊಳ್ಳೋಣ. ಆ ವಾಕ್ಯವನ್ನು ಸರಿಯಾಗಿ ಇವರು ಅರ್ಥ ಮಾಡಿಕೊಳ್ಳಲಿಲ್ಲ. ಈಗ ಸ್ವಲ್ಪ ದಿವಸದ ಹಿಂದೆ ಇದೇ ಯೂಟ್ಯೂಬಲ್ಲಿ ಒಂದು ದೊಡ್ಡ ಸೇವಕರು ಇದೇ ಮಾತನಾಡಿದರು, ತಿನ್ಬೋದು, ಏನೂ ತೊಂದರೆ ಇಲ್ಲ, ಅಂಗಡಿಗಳಲ್ಲಿ ಊದುಗಡ್ಡಿ ಅದು ಇದು ಎಲ್ಲ ಅಕ್ಕಿ ಸಾಮಾನುಗಳಿಗೆ ಮಾಡ್ತಾರೆ, ಅದನ್ನು ತಂದು ನೀವು ತಿನ್ನೋದಿಲ್ವಾ ಅಂತೇಳಿ. ಆದರೆ ವಿಗ್ರಹ, ಊದುಗಡ್ಡಿ, ದೀಪ ಹತ್ತಿ ಇಡ್ತಾರೆ ಜ್ಯೋತಿ ಬದಾಗಿ, ಅದು ವಿಗ್ರಹಾರಾಧನೆ ಅಲ್ಲ, ಅದು ನೈವೇದ್ಯ ಅಲ್ಲ. ಅದು ಏನಾಗಿದೆ ಅಂದರೆ ಆ ಊದುಗಡ್ಡಿಗೂ ಜ್ಯೋತಿಗೂ ಬೇರೆ ಅರ್ಥವಿದೆ. ಆದರೆ ಅದು ನಾವು ಮಾರ್ಕೆಟಿಂದ ತಂದು ತಿನ್ನುವಂಥದ್ದು, ಅದನ್ನು ಬೇಯಿಸಿ ನಾವು ತಿನ್ನುವಂಥದ್ದು, ಅದರಲ್ಲಿ ಯಾವುದೇ ಕಾರ್ಯಗಳು ಇಲ್ಲ, ಸೈತಾನನ ಕಾರ್ಯಗಳು. ಅದನ್ನು ಕೂಡ ಚೆನ್ನಾಗಿ ಅರ್ಥ ಮಾಡಿಕೊಳ್ಳಬೇಕಾಗಿದೆ. ಹಾಗೆ ಒಂದು ದೊಡ್ಡ ಸೇವಕರು ಯೂಟ್ಯೂಬಲ್ಲಿ ಕೂಡ ಇವತ್ತು ಅನೇಕರನ್ನು ವಂಚಿಸಿದರೆ, ವಂಚಿಸ್ತಲೇ ಇದ್ದಾರೆ. ಬಹಳ ಎಚ್ಚರ. 15ನೇ ವಚನಕ್ಕೆ ಹೋಗೋಣ. ಹಾಗೆಯೇ ನಿಕೋಲಾಯಿತರ ಬೋಧನೆಯನ್ನು ಅವಲಂಬಿಸುವವರು ನಿನ್ನಲ್ಲಿದ್ದಾರೆ. ನೋಡಿ, ಅಂಥವರು ಅನೇಕ ಸುಳ್ಳು ಬೋಧನೆಯನ್ನು ಅವಲಂಬಿಸಿ ಜನಗಳನ್ನು ಹಾಳು ಮಾಡೋರು ಇವತ್ತು ನಮ್ಮ ಮಧ್ಯದಲ್ಲಿದ್ದಾರೆ. ನೈವೇದ್ಯ ತಿನ್ಬೋದು, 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 ಖಂಡಿತವಾಗಿ ಮಾಡಬಾರ್ದು. ಸರ್ವ ಸೃಷ್ಟಿಕರ್ತನಾದಂಥ ಭಗವಂತನ ಪರಮಾತ್ಮನ ಯೆಹೋವನು ಯೇಸು ಸರ್ವೇಶ್ವರ ಪರಮೇಶ್ವರ ಜಗದೀಶನು ಕೂಡ ಒಬ್ಬರೇ ದೇವರಾಗಿದ್ದರ ಬಗ್ಗೆ ನಾವು ಹಿಂದೆ ತಿಳ್ಕೊಂಡಿದ್ದೇವೆ. ಯಾವುದೇ ರೂಪವಿಲ್ಲ, ಅಲ್ಲಿ ವಿಗ್ರಹಗಳನ್ನ ಮಾಡ್ಕೊಳ್ಬೇಡಿ. ಹಾಗಾದರೆ ಪ್ರಸಾದವನ್ನು ತಿನ್ನಬಹುದಾ? ತಿನ್ನಬಾರದು. ನೈವೇದ್ಯ ಅಂದರೆ ಪ್ರಸಾದ ಇರ್ಬೋದು, ಊಟ ಇರ್ಬೋದು, ಯಾವುದೇ ಇರ್ಬೋದು, ವಿಗ್ರಹಕ್ಕೆ ಅರ್ಪಿಸಿದ ಒಂದು ವಸ್ತು. ಹಾಗೆ 16ನೇ ವಚನ, ಆದುದರಿಂದ ದೇವರ ಕಡೆಗೆ ತಿರುಗಿಕೋ, ತಿರುಗಿಕೊಳ್ಳದಿದ್ದರೆ ನಾನು ಬೇಗನೆ ನಿನ್ನ ಬಳಿಗೆ ಬಂದು ನನ್ನ ಬಾಯ ಕತ್ತಿಯಿಂದ ಅವರ ಮೇಲೆ ಯುದ್ಧ ಮಾಡುವೆನು. ಏನು ಮಾಡ್ತಾ ಇದ್ದಾರೆ? ಸ್ಥಾನಿಕ ಯೋಹಾನನನ್ನು ಎಚ್ಚರಿಸ್ತಾ ಇದ್ದಾರೆ. ಬೇಗ ನೀನು ಅವರಿಗೆ ಈ ವಿಷಯವನ್ನು ತಿಳಿಸು, ನೀನು ತಿಳಿಸಲೇಬೇಕು. ಯಾರಿಗೆ? ಈ ಯೋಹಾನನಿಗೆ ಯೇಸು ಸ್ವಾಮಿ ಇಲ್ಲಿ ಕಡಾ ಕಂಡೀಷನ್ ಹೇಳ್ತಾ ಇದ್ದಾರೆ, ಬೇಗ ನೀನು ದೇವರ ಕಡೆಗೆ ತಿರುಗಿಕೋ. ಒಂದು ವೇಳೆ ಯೋಹಾನ ಇದನ್ನು ಹೇಳದೆ ಮುಚ್ಚಿಟ್ಟಿರ್ಬೋದಲ್ಲಿ, ಅದಕ್ಕೆ ಹಾಗೆ ಎಚ್ಚರಿಸ್ತಾ ಇದ್ದಾರೆ, ನೀನು ಬೇಗ ತಿರುಗಿಕೋ ದೇವರ ಕಡೆಗೆ. ನೋಡಿ, ಆದ್ದರಿಂದ ದೇವರ ಕಡೆಗೆ ತಿರುಗಿಕೋ, ತಿರುಗಿಕೊಳ್ಳದಿದ್ದರೆ ನಾನು ಬೇಗನೆ ನಿನ್ನ ಬಳಿಗೆ ಬಂದು ನನ್ನ ಬಾಯ ಕತ್ತಿಯಿಂದ ಅವರ ಮೇಲೆ ಯುದ್ಧ ಮಾಡುವೆ, ಅವರಿಗೆ ನೀನು ತಿಳಿಸು ಎಂಬುದಾಗಿ. ಹಾಗೆ ಇವತ್ತು ನನ್ನ ಮುಖಾಂತರ ದೇವರು ನಿಮಗೆ ತಿಳಿಯಪಡಿಸ್ತಾ ಇದ್ದಾರೆ, ನನ್ನ ಸಹೋದರ ಸಹೋದರಿಯರೇ, ನಾನು ಬೇಗನೆ ನಿನ್ನ ಬಳಿಗೆ ಬಂದು ನನ್ನ ಬಾಯ ಕತ್ತಿಯಿಂದ ಅವರ ಮೇಲೆ ಯುದ್ಧ ಮಾಡುವೆನು. ದೇವರನ್ನು ಅರಿತು ಅರಿತು ಸತ್ಯ ಸುವಾರ್ತೆಯನ್ನು ಕೇಳಿ, ಈ ಸುಳ್ಳು ಬೋಧಕರ ಮಾತನ್ನು ಕೇಳಿ ವಿಗ್ರಹಾರಾಧನೆಗೆ ಮಾಡಿದ ನೈವೇದ್ಯ ಪ್ರಸಾದ ಭಸ್ಮ ಗಿಸ್ಮ ಇಂತನ ತಗೊಳ್ಳುವುದಾದರೆ ದೇವರು ಅಂಥವರ ಮೇಲೆ ಯುದ್ಧ ಮಾಡೋವನಾಗಿದ್ದಾನೆ. ನಾನಾ ರೀತಿ ಕಷ್ಟ ಸಂಕಟ ದುಃಖ ಶಿಕ್ಷೆಗಳಿದರ ಅರ್ಥ. 17ನೇ ವಚನ, ದೇವರಾತ್ಮನು ಸಭೆಗಳಿಗೆ ಹೇಳುವುದನ್ನು ಕಿವಿಯುಳ್ಳವನು ಕೇಳಲಿ. ನಿಜವಾಗಿ ಕಿವಿ ಕೇಳದವನಿಗೆ ಏನು ಗೊತ್ತಿಲ್ಲ, ಕಿವಿ ಇರುವವನು ಚೆನ್ನಾಗಿ ಕೇಳಿ ಅರ್ಥ ಮಾಡಿಕೋ, ಶಿಕ್ಷೆಗೆ ಒಳಗಾಗಬೇಡ ಅಂತ ಇದರ ಅರ್ಥ. ಯಾವನು ಜಯ ಹೊಂದುತ್ತಾನೋ ಅವನಿಗೆ ಬಚ್ಚಿಟ್ಟಿರುವ ಮನ್ನವೆಂಬ ಆಹಾರವನ್ನು ಕೊಡುವನು. ನನ್ನ ಮಾತನ್ನು ಕೇಳಿ ಅದರಂತೆ ಜೀವಿಸಿ ಯಾರು ಈ ಭೂಲೋಕದ ಜೀವನವನ್ನು ಮುಗಿಸ್ತಾರೋ ಪರಿಶುದ್ಧರಾಗಿ, ಅವರಿಗೆ ಪರಲೋಕವೆಂಬ ಒಂದು ಸ್ಥಾನವನ್ನು ನಾನು ಕೊಡ್ತೇನೆ, ಅದನ್ನು ಬಚ್ಚಿಟ್ಟಿದ್ದೇನೆ, ಅದು ಅವರಿಗೆ ಗೊತ್ತಿಲ್ಲ ಎಂಬುದಾಗಿ ಇದರ ಅರ್ಥ. ಇದಲ್ಲದೆ ಅವನಿಗೆ ಬಿಳಿ ಕಲ್ಲನ್ನು ಆ ಕಲ್ಲಿನ ಮೇಲೆ ಕೆತ್ತಿದ ಹೊಸ ಹೆಸರನ್ನು ಕೊಡುವೆನು. ಬಿಳಿ ಕಲ್ಲಂದರೆ ಪರಲೋಕವನ್ನು ಸೂಚಿಸ್ತದೆ. ಅಲ್ಲಿ ಪ್ರತಿಯೊಂದು ದೂತರಿಗೆ ಬೇರೆ ಹೆಸರು, ಆ ಪರಲೋಕದಲ್ಲಿ ನಿನಗೆ ಬೇರೆ ಹೆಸರು ಇರುವುದು ಎಂಬುದಾಗಿದರ ಅರ್ಥ. ಆ ಹೆಸರನ್ನು ಹೊಂದಿದವನಿಗೆ ಹೊರತು ಅದು ಇನ್ಯಾವರಿಗೂ ತಿಳಿಯದು. ಪರಲೋಕಕ್ಕೆ ಹೋದ್ಮೇಲೆಯೇ ಆ ಹೆಸರು ಗೊತ್ತಾಗೋದು ವಿನಃ ಅದಕ್ಕೆ ಮೊದಲು ಒಂದು ವೇಳೆ ಈಗ ನಾನಾಗಲಿ ನೀವಾಗಲಿ ಯಾರಾದರೂ ಪರಲೋಕಕ್ಕೆ ಹೋದರೆ ಅಲ್ಲಿ ನಮಗೆ ಹೆಸರು ಆಗ ಗೊತ್ತಾಗೋದು ಹೊರತು ಅದಕ್ಕೆ ಮೊದಲು ಯಾರಿಗೂ ಹೆಸರು ಗೊತ್ತಾಗುವುದಿಲ್ಲ. ಆದರೆ ಸರಿಯಾಗಿ ದೇವರ ವಾಕ್ಯಕ್ಕೆ ವಿಧೇಯರಾಗಿ ಕೇಳಿ ಅರ್ಥ ಮಾಡಿಕೊಂಡು ಸುಳ್ಳು ಬೋಧಕರು, ಪ್ರವಾದಿಗಳು, ಯಾಜಕರುಗಳನ್ನ ಮಾತನ್ನು ಸುಳ್ಳರನ್ನು ಕೇಳದೆ ಸತ್ಯವನ್ನು ಹಿಂಬಾಲಿಸಿದವರಿಗೆ ಮಾತ್ರ ಈ ಒಂದು ಭಾಗ್ಯವನ್ನು ದೇವರು ಕೊಡುವನಾಗಿದ್ದಾನೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಹಾಗೆ 18ನೇ ವಚನಕ್ಕೆ ಹೋಗೋಣ. ಅಲ್ಲಿ ಒಂದು ಸಭೆ ದೂತನಿಗೆ ದೇವರು ಬರೆಸ್ತಾರೆ, ಬೆಂಕಿಯ ಉರಿಯಂತಿರುವ ಕಣ್ಣುಗಳು, ತಾಮ್ರದಂತಿರುವ ಪಾದಗಳು ಉಳ್ಳ ದೇವಕುಮಾರನು ಹೇಳುವುದೇನೆಂದರೆ, ಅಂದರೆ ಯೇಸುಸ್ವಾಮಿ ಹೇಳುವುದೇನೆಂದರೆ ಒಂದು ಸಭೆಗೆ, ನಿನ್ನ ಕೃತ್ಯಗಳನ್ನು, ನಿನ್ನ ಪ್ರೀತಿಯನ್ನು, ನಂಬಿಕೆಯನ್ನು, ಪರೋಪಕಾರವನ್ನು, ತಾಳ್ಮೆಯನ್ನು ಬಲ್ಲೆನು. ಯಾರಿಗೆ? ಆ ಸಭೆಗೆ. ನಿನ್ನ ಪ್ರೀತಿ, ತಾಳ್ಮೆ ಪ್ರತಿಯೊಂದು ನನಗೆ ಕೇಳ್ತಾ ಇದೆ, ಎಲ್ಲವೂ ನನಗೆ ಗೊತ್ತಿದೆ. ಇದಲ್ಲದೆ ನಿನ್ನ ಕಡೆಯ ಕೃತ್ಯಗಳು ನಿನ್ನ ಮೊದಲಿನ ಕೃತ್ಯಗಳಿಗಿಂತ ಹೆಚ್ಚಾದವುಗಳೆಂದು ಬಲ್ಲೆನು. ಆದರೆ ನೀನು ಬರುತ್ತಾ ಬರುತ್ತಾ ಮೊದಲು ನೀನೊಂದು ಕೆಟ್ಟವನಾಗಿದ್ದೆ, ಆಮೇಲೆ ಸ್ವಲ್ಪ ದಿವಸ ಸರಿ ಇದ್ದೆ, ಆಮೇಲೆ ಮತ್ತೆ ಮತ್ತೆ ನೀನು ಆ ಮೊದಲಿಗಿಂತಲೂ ಕಡೇ ಅಂದರೆ ಕೆಟ್ಟ ಕಾರ್ಯಗಳಿಗೆ ನೀನು ಹೋಗ್ತಾ ಇದ್ದೀಯಾ, ಅದಕ್ಕಿಂತಲೂ ಜಾಸ್ತಿ ಮಾಡ್ತಾ ಇದ್ದೀಯ ಎಂಬುದಾಗಿ ಈ ಸಭೆಗೆ ಯೋಹಾನನ ಮುಖಾಂತರ ದೇವರು ತಿಳಿಯಪಡಿಸ್ತಾ ಇದ್ದಾರೆ. ಇದರ ಅರ್ಥ ನಮ್ಮ ಜೀವಿತಕ್ಕೆ ನಾವು ದೇವರ ಬಳಿಗೆ ಬಂದಾಗ ದೇವರಿಂದ ಆಶೀರ್ವಾದವನ್ನು ಪಡೆದುಕೊಂಡು, ಸಹಾಯವನ್ನು ಪಡೆದುಕೊಂಡು ಸಂತೋಷವಾಗಿ ಇರ್ತೇವೆ, ಇದ್ದೆವು. ಆಮೇಲೆ ಸ್ವಲ್ಪ ದಿವಸ ನಂತರ ಯಾವುದಾದ್ರೂ ಸ್ವಲ್ಪ ಕಷ್ಟ, ಸಂಕಟ, ದುಃಖಗಳು ಬಂದರೆ ನನಗಿದ್ಯಾಕಪ್ಪ ಬೇಕು ಅಂತೇಳಿ ಸ್ವಲ್ಪ ದಿವಸ ಇದ್ದು ಆಮೇಲೆ ಪುನಃ ಮೊದಲಿಗಿಂತಲೂ ಕೆಟ್ಟ ಕೆಲಸಕ್ಕೆ ನಾವು ಹೋಗೋರಾಗಿದ್ದೇವೆ. ಅನೇಕರು ಹೋಗಿದ್ದಾರೆ, ಹೋಗ್ತಲೇ ಇದ್ದಾರೆ. ಇದು ಮತ್ತಾಯನ ಸುವಾರ್ತೆಯಲ್ಲಿ 4 ಕಾಲುಗಳ ಸಹಮತಿಗೆ ಹೋಲ್ತದೆ ಈ ವಾಕ್ಯಗಳು. ಸರಿ, 20ನೇ ವಚನ. ಆದರೆ ನಿನ್ನ ಮೇಲೆ ಒಂದು ತಪ್ಪು ಹೊರಿಸಬೇಕಾಗುತ್ತದೆ, ಅದೇನೆಂದರೆ ಈಜೆಬೆಲೆಂಬ ಹೆಂಗಸು ತನ್ನನ್ನು ಪ್ರವಾದಿನಿಯೆಂದು ಹೇಳಿಕೊಂಡು ಜಾರತ್ವ ಮಾಡಬಹುದೆಂದು, ವಿಗ್ರಹಗಳಿಗೆ ನೈವೇದ್ಯ ಮಾಡಿದ ಪದಾರ್ಥಗಳನ್ನು ತಿನ್ನಬಹುದೆಂದು ನನ್ನ ದಾಸರಿಗೆ ಬೋಧಿಸುತ್ತಾ ಅವರನ್ನು ತಪ್ಪಾದ ಮಾರ್ಗದಲ್ಲಿ ಸೇರಿಸುತ್ತಿರುವಲ್ಲಿ ನೀನು ಅವಳನ್ನು ತಡೆಯದೆ ಬಿಟ್ಟಿರುವುದೇ. ನೋಡಿ, ಅಲ್ಲಿ ಒಂದು ಸ್ತ್ರೀಯ ಮೂಲಕ ಸೈತಾನನು ಕಾರ್ಯ ಮಾಡ್ತಾ ಇದ್ದಾನೆ. ದೇವರನ್ನು ಅರಿತ ಒಂದು ಸ್ತ್ರೀ, ಅವಳು ಇಸ್ರಾಯೇಲ್ ಸ್ತ್ರೀಯಾಗಿದ್ದಾಳೆ. ವಿಗ್ರಹ ಜಾರತ್ವ ನೈವೇದ್ಯ ತಿನ್ಬೋದು, ವಿಗ್ರಹಾರಾಧನೆ ಮಾಡ್ಬೋದು, ಜಾರತ್ವ ಮಾಡ್ಬೋದು, ಅಂದರೆ ವ್ಯಭಿಚಾರ ಮಾಡ್ಬೋದು ಅಂತೇಳಿ ಜನರನ್ನು ಕೆಡಿಸ್ತಾ ಇದ್ದಾಳೆ. ಹಾಗೆ ಇವತ್ತು ಅನೇಕ ಸ್ತ್ರೀಯರು ಕೂಡ ನಾನು ದೇವರ ಮಗಳು ಮಗಳು ಅಂತ ಹೇಳೋ ಮುಖಾಂತರ ವಿಗ್ರಹಾರಾಧನೆಗೆ ಗಂಡಂದಿರನ್ನು ಕರ್ಕೊಂಡು ಹೋಗೋರಾಗಿದ್ದಾರೆ, ನೈವೇದ್ಯ ತಿನ್ನೋರಾಗಿದ್ದಾರೆ, ಬೇರೆ ಗುಡಿಗೆ ಹೋಗೋರು ಆಗಿದ್ದಾರೆ, ಗಂಡ ಮಕ್ಕಳನ್ನು ಕೆಡಿಸೋರಾಗಿದ್ದಾರೆ, ಇತರರನ್ನು ಕೂಡ ಕೆಡಿಸೋರಾಗಿದ್ದಾರೆ. ಇದು ಒಂದು ವೇಳೆ ಮನೆಯಲ್ಲಿರುವ ಗಂಡಂದಿರು ಅಥವಾ ಗಂಡಸರು ಸರಿಯಾಗಿದ್ದರೂ ಕೂಡ ಹೆಂಗಸರು ಅವರನ್ನು ಏನು ಮಾಡ್ತಾ ಇದ್ದಾರೆ? ತಪ್ಪಾದ ದಾರಿಗೆ ಎಳೀತಾ ಇದ್ದಾರೆ. ಭಾನುವಾರ, ಶನಿವಾರ, ಭಾನುವಾರ ಬೇಕಾದರೆ ಸಭೆಗೆ ಬರ್ಬೋದು, ಪ್ರಾರ್ಥನೆ ಮಾಡ್ಬೋದು, ಎಲ್ಲ ಮಾಡ್ಬೋದು. ಆಮೇಲೆ ಆ ಗುಡಿ, ಈ ಗುಡಿ, ಆ ಅಮ್ಮ, ಈ ಅಮ್ಮ ಅಂತೇಳಿ ತಪ್ಪಾದ ಮಾರ್ಗಕ್ಕೆ ಸ್ತ್ರೀಯರ ಮೂಲಕ ಸೈತಾನ ಇದನ್ನು ಏನು ಮಾಡ್ತಾ ಇದ್ದಾನೆ, ಇವರನ್ನು ತೆಗೆದುಕೊಂಡು ಹೋಗ್ತಾ ಇದ್ದಾನೆ. ಅದಕ್ಕೆ ಯೋಹಾನಿಗೆ ಹೇಳ್ತಾ ಇದ್ದಾರೆ, ನೀನು ಅವರ ಏನು ಮಾಡ್ತೀಯ, ಆ ಹೆಂಗಸನ್ನು ನೀನು ಅಲ್ಲಿ ತಡಿಲಿಲ್ಲ, ಅಡ್ಡ ಮಾಡಲಿಲ್ಲ, ಯಾಕೆ ಅವಳನ್ನು ಗದರಿಸ್ತಾ ಇಲ್ಲ, ನೀನು ಅವಳೊಂದಿಗೆ ಸೇರಿಕೊಂಡು ಅವಳ ಹಾಗೆ ಆಗಿದ್ದೀಯಲ್ಲ ಎಂಬುದಾಗಿ. ಹಾಗೆ ಇವತ್ತು ಅನೇಕ ಸೇವಕರುಗಳು ಏನು ಮಾಡ್ತಾರೆ, ಇಂಥ ಸ್ತ್ರೀಯರ ಮುಖಾಂತರ ಸೈತಾನನ ಕಾರ್ಯವನ್ನು ಮಾಡೋರಾಗಿದ್ದಾರೆ. ಅನೇಕರು ಇವತ್ತು ಸಭೆಗಳಲ್ಲಿ ಒಂದೊಂದು ಕಡೆ ಜನಗಳನ್ನು ಕರ್ಕೊಂಡು ಬರಲಿಕ್ಕೆ ಒಂದೊಂದು ವಾಹನಗಳನ್ನು ಬಿಟ್ಟು ಆ ವಾಹನಗಳಲ್ಲಿ ಸ್ತ್ರೀಯರನ್ನು ಕಳಿಸುವವರಾಗಿದ್ದಾರೆ. ಇದು ಇವತ್ತು ನಡೀತಾ ಇದೆ ನನ್ನ ಸಹೋದರ ಸಹೋದರಿಯರೇ. ಆ ಸ್ತ್ರೀಯರು ಹೋಗಿ ಅಲ್ಲಿ ಇಳಿದು ಅವ್ರ ಹತ್ರ ನಗುಮುಖದಿಂದ ಚೆನ್ನಾಗಿ ಮಾತಾಡಿ ನೈಸ್ ಮಾಡಿ ಅವರನ್ನು ಸಭೆಗೆ ಕರ್ಕೊಂಡು ಬರುವುದು ವಾಹನದಲ್ಲಿ. ಯಾಕೆ? ಅಲ್ಲಿ ಅವರಿಗೆ ಹಣ ಬೇಕಾಗಿದೆ, ದಶಾಂಶ ಕಾಣಿಕೆ ಬೇಕಾಗಿದೆ. ಆಮೇಲೆ ಅಲ್ಲಿ ಬಂದಾಗ ವಾರ ವಾರ ಊಟ ಊಟ, ಅದು ಬೇರೆಯವರ ಕೈಲಿ ಊಟವನ್ನು ಕೊಡಿಸ್ತಾ ಇದ್ದಾರೆ, ಇವರು ಕೂಡ ಊಟವನ್ನು ಕೊಡಿಸ್ತಾ ಇಲ್ಲ. ಹಾಗೆ ಇವತ್ತು ಸೈತಾನ ಏನು ಮಾಡ್ತಾನೆ, ಅನೇಕ ಸ್ತ್ರೀಯರ ಮುಖಾಂತರ ಸಭೆಯನ್ನು ಕೆಡಿಸುವನಾಗಿದ್ದಾನೆ. ಬಹಳ ಎಚ್ಚರವಿರಬೇಕು. 21ನೇ ವಚನ, ದೇವರ ಕಡೆಗೆ ತಿರುಗಿಕೊಳ್ಳುವುದಕ್ಕೆ ನಾನು ಅವಳಿಗೆ ಸಮಯವನ್ನು ಕೊಟ್ಟೆನು, ಆದರೆ ದೇವರ ಕಡೆಗೆ ತಿರುಗಿಕೊಂಡು ತನ್ನ ಜಾರತ್ವವನ್ನು ಬಿಟ್ಟು ಬಿಡುವುದಕ್ಕೆ ಅವಳಿಗೆ ಇಷ್ಟವಿಲ್ಲ. ಆದರೂ ದೇವರು ಸರಿಯಾಗಿ ಆರಿಸಿಕೊಂಡ ಸತ್ಯ ಸುವಾರ್ತಿಕರನ್ನು ದೇವರು ಯಾರನ್ನು ಆರಿಸಿಕೊಂಡರೆ ಅವರ ಮುಖಾಂತರ ಅವರನ್ನು ಅವಳ ಬಳಿಗೆ ಕಳುಹಿಸಿ ಖಂಡಿತವಾಗಿ ಎಚ್ಚರಿಸಿದರು. ಆಗಲೂ ಅವಳ ದುರ್ಮಾರ್ಗದಿಂದ ಬಿಟ್ಟು ಬರೋಕ್ಕೆ ಅವಳಿಗೆ ಇಷ್ಟ ಇರಲಿಲ್ಲ ಅಂತೇಳಿ ಯೋಹಾನ ಮುಖಾಂತರ ದೇವರು ತಿಳಿಸ್ತಾ ಇದ್ದಾರೆ. ಹಾಗೆ ಇವತ್ತು ಕೂಡ ಅನೇಕ ಸತ್ಯ ಸುವಾರ್ತಿಕರನ್ನು, ಎಲ್ಲೋ ಒಬ್ಬೊಬ್ಬರಿದ್ದಾರೆ ಸತ್ಯ ಸುವಾರ್ತಿಕರು, ಅವರನ್ನು ಕಳುಹಿಸಿ ಅವರನ್ನು ಈ ವಿಗ್ರಹಾರಾಧನೆ, ಈ ನೈವೇದ್ಯ, ಜಾರತ್ವದಿಂದ, ವ್ಯಭಿಚಾರದಿಂದ ಬಿಡುಗಡೆ ಮಾಡಲಿಕ್ಕೆ ಅವರಿಗೆ ತಿಳಿಸ್ತಾ ಇದ್ದಾರೆ. ಕೆಲವರು ಬಿಟ್ಟು ಬರ್ತಾ ಇಲ್ಲ. ಕಾರಣ ಯಾಕೆಂದರೆ ಸೈತಾನ್ ಅವರಲ್ಲಿ ಕಾರ್ಯ ಮಾಡ್ತಾ ಇದ್ದಾನೆ, ದೇವರ ಬಳಿಗೆ ಇಷ್ಟ ಇಲ್ಲ, ಈ ಪ್ರಾಪಂಚಿಕ ವಿಷಯ ಅವರಿಗೆ ಇಷ್ಟವಾಗಿದೆ ಎಂಬುದಾಗಿ 21ನೇ ವಚನವನ್ನು ನಾವೀಗ ಓದಿಕೊಂಡಿದ್ದೇವೆ. 22ನೇ ವಚನ, ಇಗೋ ಅವಳು ಹಾಸಿಗೆಯ ಮೇಲೆ ಬಿದ್ದುಕೊಂಡಿರುವಂತೆ ಮಾಡುವೆನು ಮತ್ತು ಅವಳೊಂದಿಗೆ ವ್ಯಭಿಚಾರ ಮಾಡುವವರು ತಮ್ಮ ಮನಸ್ಸನ್ನು ದೇವರ ಕಡೆಗೆ ತಿರುಗಿಸಿಕೊಂಡು ಅವಳ ಕೃತ್ಯಗಳನ್ನು ಬಿಟ್ಟು ಬಿಡದೆ ಹೋದರೆ ಮಹಾ ಸಂಕಟದಲ್ಲಿ ಬೀಳುವಂತೆ ಮಾಡುವೆನು. ಅಂತ ಸ್ತ್ರೀಯರು ಅವರಿಗೆ ದೊಡ್ಡ ಕಾಯಿಲೆ ಬಂದು, ದೊಡ್ಡ ರೋಗ ಬಂದು ಹಾಸಿಗೆ ಮೇಲೆ ಬಿದ್ದುಕೊಂಡು ನರಳಾಡ್ತಾ ಇರಬೇಕಂತೆ. ಆದರೆ ಅವಳೊಂದಿಗೆ ವ್ಯವಹಾರ ಮಾಡೋರು ಕೂಡ ಏನು ಮಾಡ್ತಾರೆ, ಅವಳಿಗೆ ಬಂದಂಥ ಶಿಕ್ಷೆಯನ್ನು ನೋಡಿ ಒಂದು ವೇಳೆ ಅವಳಿಂದ ದೂರ ಆಗಿ ಸತ್ಯ ಸುವಾರ್ತೆಗೆ ಕಿವಿಗೊಡದೆ ಹೋದರೆ, ದೇವರ ಕಡೆಗೆ ತಿರುಗಿ ಕೊಡದೆ ಹೋದರೆ ಅವಳ ಸವಾಸ ಮಾಡೋರಿಗೂ ಕೂಡ ಅದೇ ಶಿಕ್ಷೆ ಬರ್ತದೆ ಎಂಬುದಾಗಿ 22ನೇ ವಚನ ನಮಗೆ ತಿಳಿಸಲ್ಪಟ್ಟಿದೆ ನನ್ನ ಸಹೋದರ ಸಹೋದರಿಯರೇ. ಹಾಗೆ 23ನೇ ವಚನ, ಅವಳ ಮಕ್ಕಳನ್ನು ಕೊಂದೇ ಕೊಲ್ಲುವೆನು. ನೋಡಿ, ಅವಳಿಗೆ ಮಾತ್ರ ಶಿಕ್ಷೆ ಅಲ್ಲ, ಅವಳ ಮಕ್ಕಳಿಗೂ ಕೂಡ ಶಿಕ್ಷೆ. ಅವಳ ಮಕ್ಕಳನ್ನು ಕೊಂದೇ ಕೊಲ್ಲುವೆನು. ನಾನು ಹೇಳಿದ್ದಲ್ಲ, ಇದು ದೇವರು ಯೋಹಾನನ ಮುಖಾಂತರ ತಿಳಿಸಿದ ಮಾತು. ಹಾಗೆ ಇವತ್ತು ಅನೇಕರು ದೇವರ ಬಳಿಗೆ ಬಂದರು, ಸಭೆಗೆ ಹೋದರು, ವಿಗ್ರಹಾರಾಧನೆ, ನೈವೇದ್ಯ, ಕಳ್ಳತನ, ಸುಳ್ಳು, ದಗ, ಮೋಸ, ವ್ಯಭಿಚಾರ, ಜಾರತ್ವ ಇಂಥದೆಲ್ಲ ಮಾಡೋವರ ಮನೆ ನೋಡುವಾಗಲೇ ಗೊತ್ತಾಗ್ತದೆ ಅವರಲ್ಲಿ ಶಾಂತಿ ಇಲ್ಲ, ಸಮಾಧಾನ ಇಲ್ಲ, ಮಕ್ಕಳು ಕೂಡ ಸರಿ ಹೋಗ್ತಾ ಇಲ್ಲ.
ಅವರ ಮನೆ ನೋಡಿದರೆ ಗೊತ್ತಾಗ್ತದೆ, ಒಂದು ಗ್ಲಾಸ್ ನೀರು ಕುಡಿಲಿಕ್ಕೂ ಕೂಡ ಮನಸ್ಸು ಬರೋದಿಲ್ಲ. ಹೇಳ್ತಾರೆ ವಿಶ್ವಾಸಿಗಳು, ವಿಶ್ವಾಸಿಗಳು, ನಾನು ದೇವರ ಶಿಷ್ಯಳು, ನಾನು ದೇವರ ಮಗಳು ಎಂಬುದಾಗಿ. ಖಂಡಿತವಾಗಿ ಅಲ್ಲವೇ ಅಲ್ಲ. ಇದು ಇವತ್ತು ಅನೇಕರ ಮನೆಯಲ್ಲಿ ನಾನು ಕಾಣ್ತಾ ಇದ್ದೇನೆ, ಇದಕ್ಕೆ ಹಿಂದೆಯೂ ಕಂಡಿದ್ದೇನೆ, ಈಗಲೂ ಕೂಡ ನಾನು ಕಾಣ್ತಲೇ ಇದ್ದೇನೆ. ಇದು ಬರೀ ಕ್ರೈಸ್ತರಲ್ಲೆಲ್ಲ, ಇತರರಲ್ಲಿ ಕೂಡ ಇವತ್ತು ನಮ್ಮ ಕಣ್ಣೆದುರಿಗೆ ಇದೆ. ಬಹಳ ಜನರನ್ನು ಎಚ್ಚರಿಸ್ತಾ ಇದ್ದೀನಿ, ಮಾತು ಕೇಳ್ತಾ ಇಲ್ಲ, ವ್ಯಭಿಚಾರ ಬಿಡ್ತಾ ಇಲ್ಲ, ವಿಗ್ರಹಾರಾಧನೆ ಬಿಡ್ತಾ ಇಲ್ಲ, ಒಂದಲ್ಲ ಒಂದು ರೋಗಕ್ಕೆ ತುತ್ತಾಗ್ತಲೇ ಇದ್ದಾರೆ. ಯಾವಾಗಲೂ ಜಗಳ, ಜಟ್ಟಿ, ಹಿಂಸೆಗಳು, ಬೈಕೊಳ್ಳೋದು, ಅಯ್ಯೋ ಬೇಡವರ ಪರಿಸ್ಥಿತಿ ಇವತ್ತು ಕೂಡ ನನ್ನ ಕಣ್ಣು ಮುಂದೆ ನಡೆಯುತ್ತಾ ಇದೆ. ಕಾರಣ ಇದುವೇ 23ನೇ ವಚನ. ಅವರ ಮಕ್ಕಳು ಕೂಡ ಸರಿಯಾಗಿ ಒಬ್ಬರು ಕೂಡ ಸರಿಯಾದ ದಾರಿಯಲ್ಲಿ ಇಲ್ಲ. ನನ್ನ ಸಹೋದರ ಸಹೋದರಿಯರೇ, ಆದ್ದರಿಂದ ಇದನ್ನು ಕೇಳುತ್ತಿರುವಂಥ ನೀವು ಕೂಡ ಬಹಳ ಎಚ್ಚರವಾಗಿರಬೇಕು. ಆಗ ನಾನು ಮನುಷ್ಯರ ಅಂತರಿಂದ್ರಿಯವನ್ನು ಹೃದಯವನ್ನು ಪರೀಕ್ಷಿಸುವನಾಗಿದ್ದೇನೆಂದು ಎಲ್ಲ ಸಭೆಗೆ ಗೊತ್ತಾಗುವುದು. ಈ ಶಿಕ್ಷೆ ಕೊಟ್ಟಾಗ ಮಾತ್ರ ಸರಿಯಾದ ಜ್ಞಾನ ಇದ್ದರೆ, ಯಾರಲ್ಲಿ ದೇವರ ಜ್ಞಾನ ಇದೆಯೋ, ಯಾರಲ್ಲಿ ದೇವರ ಆತ್ಮ ಇದೆಯೋ, ಪವಿತ್ರ ಆತ್ಮ ಯಾರನ್ನು ನಡೆಸ್ತಾ ಇದ್ದಾನೋ, ಪವಿತ್ರ ಆತ್ಮನ ಮೂಲಕ ತಂದೆಯಾದ ದೇವರು ನಡೆಸ್ತಾ ಇದ್ದಾರೋ ಅವರಿಗೆ ಮಾತ್ರ ಜ್ಞಾನ ಅರ್ಥ ಆಗ್ತದೆ. ಇಂಥದ್ದು ನಾವು ಮಾಡಬಾರ್ದು, ಇಂಥದ್ದು ಹೋಗಬಾರ್ದು, ನೋಡಿ ಅವರು ಹಾಗೆ ಹೋಗ್ತಾ ಇದ್ದಾರೆ, ಮಾಡ್ತಾ ಇದ್ದಾರೆ, ಆದ್ದರಿಂದ ಅವರಲ್ಲಿ ಶಾಂತಿ ಇಲ್ಲ, ಸಮಾಧಾನ ಇಲ್ಲ, ಅವರ ಮಕ್ಕಳು ಕೂಡ ಸರಿಯಾದ ಮಾರ್ಗದಲ್ಲಿ ಇಲ್ಲ, ಅವರ ಮನೆಯ ಪರಿಸ್ಥಿತಿಗಳು ಹೀಗಿದೆ, ಅವರ ಪರಿಸ್ಥಿತಿ ಕೂಡ ಹೀಗಿದೆ. ದೇವರ ಆತ್ಮ ಇರುವವರಿಗೆ ಮಾತ್ರ ಇದು ಯೋಚನೆ ಆಗ್ತದೆ, ಅವರು ಮಾತ್ರ ಸತ್ಯ ಸುವಾರ್ತೆಯಿಂದ ಹೊರಬರುತ್ತಾರೆ. ನಿಮ್ಮಲ್ಲಿ ಪ್ರತಿಯೊಬ್ಬನಿಗೆ ಅವನವನ ಕೃತ್ಯಗಳಿಗೆ ತಕ್ಕ ಹಾಗೆ ಫಲ ಕೊಡುವೆನು. ನೋಡಿ, ದೇವ ಸತ್ಯ ಸುವಾರ್ತೆಯನ್ನು ಕೇಳಿ ಸರಿಯಾಗಿ ಅದನ್ನು ಒಂದು ವೇಳೆ ತಪ್ಪಿ ಹೋಗಿದರೂ ಪಶ್ಚಾತ್ತಾಪ ಪಟ್ಟುಕೊಂಡು ಮುಂದೆ ತಪ್ಪನ್ನು ಮಾಡದೆ ಸರಿಪಡಿಸಿಕೊಂಡ್ರೆ ಅವರಿಗೆ ಖಂಡಿತವಾಗಿಯೂ ದೇವರ ಆಶೀರ್ವಾದ ಇದೆ. ಕೀರ್ತನೆಗಳು 51:17ನೇ ವಾಕ್ಯದಲ್ಲಿ ನಾವು ನೋಡಿದ ಹಾಗೆ, ಮತ್ತು ಅಪೊಸ್ತಲರ ಕೃತ್ಯ 17:30 ಓದುವಾಗ ಈ ವಿಷಯಗಳು ನಮಗೆ ಗೊತ್ತಾಗುತ್ತದೆ. ಅಂಥವರಿಗೆ ಆಶೀರ್ವಾದ ಇದೆ. ಇಲ್ಲದ್ರೆ ನಮ್ಮ ಮನಸ್ಸನ್ನು ಹೃದಯವನ್ನು ಕಠಿಣ ಮಾಡಿಕೊಂಡು ನಮ್ಮ ಹಿಂದಿನ ಜೀವಿತ ಬಿಡದ ಹೋದರೆ ಭಯಂಕರ ಶಿಕ್ಷೆಗೆ ನಾವು ನೋಡಿದ್ದೇವೆ, ಓದಿಕೊಂಡಿದ್ದೇವೆ. ಅವಳು ಹಾಸಿಗೆ ಹಿಡಿಯುವಾಗೆ ಮಾಡ್ತೇನೆ, ಮಕ್ಕಳನ್ನು ಕೂಡ ಕೊಲ್ತೇನೆ ಎಂಬುದಾಗಿ. ಈ ಶಿಕ್ಷೆಗೂ ಕಾರಣ ನಾವೇ, ದೇವರಲ್ಲ. 24ನೇ ವಚನ. ಆದರೆ ದುವ್ಯತ್ತರದಲ್ಲಿರುವ ಉಳಿದವರಿಗೆ, ಅಂದರೆ ಅಗಾಧ ಬೋಧ ಎಂದು ಹೇಳಿಸಿಕೊಂಡಿರುವ ಸೈತಾನನಿಂದ ಪ್ರೇರಿತವಾದ ದುರ್ಬೋಧನೆಯನ್ನು ನಿಮ್ಮಲ್ಲಿ ಯಾರ್ಯಾರು ತಿಳಿಯದೆಯೂ ಅವಲಂಬಿಸದೆಯೂ ಇರುತ್ತಾರೋ ಅವರಿಗೆ ಹೇಳುವುದೇನೆಂದರೆ, ಆದರೆ ದೇವರು ಮತ್ತು ಪ್ರೀತಿ ಇಟ್ಟು ಯಾರ್ಯಾರಿಗೆ ಗೊತ್ತಿಲ್ವೋ ಅವರಿಗೆ ಸತ್ಯ ಸುವಾರ್ತೆಯ ಮುಖಾಂತರ ಈ ಕೆಲವು ಸುಳ್ಳು ಬೋಧಕರು, ಪ್ರವಾದಿಗಳು, ಯಾಜಕರುಗಳ ಮುಖಾಂತರ ಸೈತಾನನು ಮಾಡಿಸುವ ದುರ್ಬೋಧನೆಯನ್ನು ಕೇಳುವವರು ಅನೇಕರು ಇದ್ದಾರೆ. ಸತ್ಯ ಸುವಾರ್ತೆಯನ್ನು ಕೇಳದವರು ಅವರಿಗೆ ಮತ್ತೆ ಮತ್ತೆ ದೇವರು ಎಚ್ಚರಿಸುತ್ತಾ ಇದ್ದಾರೆ.
25ನೇ ವಚನ, ನಿಮಗಿರುವುದನ್ನು ನಾನು ಬರುವ ತನಕ ಬಿಗಿಯಾಗಿ ಹಿಡಿದುಕೊಂಡಿರಬೇಕ ಅಪ್ಪಣೆಯನ್ನೇ ಹೊರತು ಮತ್ತೊಂದು ಭಾರವನ್ನು ನಿಮ್ಮ ಮೇಲೆ ಹಾಕುವುದಿಲ್ಲ ಎಂಬುದೇ. ದೇವರು ಹೇಳಿದ ಮಾತಿಗೆ ವಿಧೇಯರಾಗಿ ನಡೆದರೆ ಆಯಿತು. ನನ್ನ ಸಹೋದರ ಸಹೋದರಿಯರೇ, ನಾವು ದೇವರಿಗೆ ಏನು ದುಡಿದು ಬಹಳ ಕೊಡಬೇಕಾಗಿಲ್ಲ, ದೇವರನ್ನು ಸಾಕಬೇಕಾಗಿಲ್ಲ, ಅಥವಾ ಯಾವುದೇ ಭಾರ ಇಲ್ಲ. ದೇವರ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸಿ ನಾವು ನಮ್ಮ ನಮ್ಮ ಕೆಲಸವನ್ನು ಮಾಡಿಕೊಂಡು ದೇವರಿಗೆ ಸ್ತೋತ್ರ ಸಲ್ಲಿಸುತ್ತಾ ಹೋದರೆ ಇಷ್ಟೇ ಮುಗೀತು. ಅದರಲ್ಲಿ ಏನೂ ದೊಡ್ಡ ಕಷ್ಟ ಇಲ್ಲ. ಇವತ್ತು ಮೊದಲು ನನ್ನ ಜೀವಿತ ಬಹಳ ಭಾರವಾಗಿತ್ತು. ಇವತ್ತು 29 ವರ್ಷದ ಜೀವಿತ ನಂದು. ದೇವರ ವಾಕ್ಯಕ್ಕೆ ಆದಷ್ಟು ಮಟ್ಟಿಗೆ ವಿಧೇಯರಾಗಿ, ಒಂದೊಂದು ಪಾಪಗಳು ಬರುತ್ತವೆ, ಆದರೂ ಪಶ್ಚಾತ್ತಾಪ ಪಟ್ಟುಕೊಂಡು ಸರಿಪಡಿಸಿಕೊಂಡು ದೇವರಿಗೆ ಸ್ತೋತ್ರ ಹೇಳಿಕೊಂಡು ಮುಂದೆ ಸಾಗುವಂಥದ್ದು. ಬೇರೆ ಏನು ಭಾರವನ್ನು ಕೊಡಲಿಲ್ಲ. ದೇವರ ವಾಕ್ಯಕ್ಕೆ ಸರಿಯಾಗಿ ವಿಧೇಯರಾಗಿ ಜೀವಿಸೋದಕ್ಕೂ ಏನು ಭಾರವನ್ನು ಕೊಡಲಿಲ್ಲ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇದೇ ಒಂದು ವಿಷಯವು ನಾಳೆಗೂ ಕೂಡ ಮುಂದುವರಿಯುತ್ತದೆ. ಇವತ್ತಿನ ಸಂದೇಶವನ್ನು ದೇವರು ಬಹಳ ಚೆನ್ನಾಗಿ ನನ್ನ ಮೂಲಕ ನಿಮಗೆ ತಿಳಿಯಪಡಿಸಿದ್ದಾರೆ. ಇದನ್ನು ಕೇಳಿ ನೀವು ಕೂಡ ದೇವರಿಂದ ಆಶೀರ್ವಾದ ಹೊಂದಿಕೊಳ್ಳಿರಿ. ನಿಮ್ಮ ಮಕ್ಕಳನ್ನು ಕೂಡ ಅದೇ ಮಾರ್ಗದಲ್ಲಿ ನಡೆಸಿರಿ. ನಿಮ್ಮ ಮಕ್ಕಳು ಕೂಡ ಆಶೀರ್ವಾದ ಹೊಂದುವಂತಾಗಲಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವಸೃಷ್ಟಿಕರ್ತನಾದಂಥ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ. ಇವತ್ತಿನ ಸಂದೇಶ ಭಾಗವನ್ನು ನನ್ನ ಸಹೋದರ ಸಹೋದರಿಗೆ ಬಹಳ ಚೆನ್ನಾಗಿ ಬಿಡಿಬಿಡಿಯಾಗಿ ತಿಳಿಸಲು ನೀವು ಆಶೀರ್ವಾದ ಮಾಡಿದ್ದೀರಿ. ಅದಕ್ಕಾಗಿ ನಿಮಗೆ ಸ್ತೋತ್ರ. ಅವರು ಕೇಳಿ ಅದಕ್ಕೆ ವಿಧೇಯರಾಗಿ ಜೀವಿಸಿ, ಮಕ್ಕಳನ್ನು ಅದೇ ಮಾರ್ಗದಲ್ಲಿ ನಡೆಸಿ, ಇತರರಿಗೂ ಸಾಕ್ಷಿಯಾಗಿ ಜೀವಿಸಿ ಅಂತೆ ಅವರನ್ನು ಆಶೀರ್ವದಿಸಿ. ಒಂದು ವೇಳೆ ಅವರಲ್ಲಿ ಏನಾದರೂ ತಿಳಿದೋ ತಿಳಿಯದೋ ತಪ್ಪುಗಳು ಬಂದು ಹೋಗಿದ್ದರೆ ಅವರನ್ನು ಕ್ಷಮಿಸಿ. ನೀವು ಕ್ಷಮಿಸುವ ದೇವರು, ಪಾಪಗಳಿಂದ ಬಿಡುಗಡೆ ಮಾಡುವ ದೇವರು. ಅದಕ್ಕಾಗಿ ನಿಮಗೆ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿ, ನಿಮಗೂ ನನ್ನ ಹೃದಯಪೂರ್ವಕವಾದ ಧನ್ಯವಾದಗಳು.